Hi hello, welcome to Rock Raghu vlog. ಆಯ್ತು, ಹಾಯ್ ಗಾಯ್ಸ್, ಇವತ್ತು ನಾವು ಈವ್ನಿಂಗ್ ಆಗಿದೆ, ಹೋಗ್ತಾ ಇದ್ದೀವಿ. ಪೀರ್ಲಾ ಪೀರ್ಲ ಪಂಡಿಗ ಅಂತ ಇದೆ, ಮಸೀದಿಗೆ ಹೋಗ್ತಾ ಇದೀವಿ. ಮಸೀದಿಗೆ ಹೋಗಿ ಅಲ್ಲಿಗೆ ಹೋಗಿ ಸಕ್ಕರೆ ಕೊಟ್ಟು ಬರ್ತೀವಿ. ಮಸೀದಿಗೆ, ದರ್ಗಾ ದರ್ಗಾಗ ದರ್ಗಾಗ ಹೋಗ್ತಾ ಇದೀವಿ ನಾವು, ದರ್ಗಾಗಲ್ಲ. ಇದೇ ನನ್ನ ಐರಾವತ ಗಾಯ್ಸ್. ಎಲ್ಲಿಗೆ ಹೋಗೋಣ? ಎಲ್ಲಿಗೆ ಎಲ್ಲಿಗೆ ಹೋಗೋಣ? ಗುಡಿಗೆ. ಹ್ಞೂ, ಹೋಗೋಣ ನೋಡ್ರಿ. ಬಾ, ಯಾಕೆ ಬಾ. ಬಂದೇವಿ ಇವಾಗ ನಾವು ಬ್ಲಾಗಲ್ಲಿ. ಎಲ್ಲಿಗೆ ಬಂದಿದೆ? ಈ moharam ಹಬ್ಬವನ್ನು hindu ಮುಸ್ಲಿಮ್ಸ್ ಅವರು ಇಬ್ಬರು ಒಗ್ಗಟ್ಟಾಗಿ ಆಚರಿಸುವ ಹಬ್ಬವಾಗಿದೆ. ಇಲ್ಲಿ ನಾವು ಬಂದು ಈಗ ಈ ಈ ಹಬ್ಬದ ಸ್ಪೆಷಲ್ ಏನಪ್ಪ ಅಂದರೆ, ಆ ದರ್ಗಾ ಮುಂದೆ ಒಂದು ದೊಡ್ಡ ಕುಣಿ ತೋಡಿ ಆ ಕುಣಿಯಲ್ಲಿ ಬೆಂಕಿ ಹಚ್ಚಿ ಆ ಬೆಂಕಿಯಲ್ಲಿ ಈ ಉಪ್ಪನ್ನು ಹಾಕ್ತಾರೆ. ಈ ಉಪ್ಪು ಹಾಕಿ ದೇವರನ್ನ ಬೇಡ್ಕೊತಾರೆ. ಮತ್ತು ದರ್ಗಾಕ್ಕೆ ಸಕ್ಕರೆ ಕೊಡ್ತಾರೆ. ನಾವು ಕೂಡ ದರ್ಗಾಕ್ಕೆ ಸಕ್ಕರೆ ಕೊಟ್ಟು ಎಲ್ಲರಿಗೆ ಒಳ್ಳೆಯದಾಗಲಿ ಅಂತ ಬೇಡ್ಕೊಂಡು ಹಾಗೆ ಬೆಂಕಿಯಲ್ಲಿ ಉಪ್ಪು ಹಾಕಿ ದೇವ್ರ ದರ್ಶನ ಮಾಡ್ಕೊಂಡ್ವಿ. ಈ ಹಬ್ಬವನ್ನು ಹಳ್ಳಿಯಲ್ಲಿ ಇನ್ನೂ ಜೋರಾಗಿ ಸೆಲೆಬ್ರೇಟ್ ಮಾಡ್ತಾರೆ. ಸಿಟಿಯಲ್ಲಿ ಸ್ವಲ್ಪ ಕಮ್ಮಿ ಸೆಲೆಬ್ರೇಟ್ ಮಾಡೋದು. ಬಟ್ ಸಿಟಿಯಲ್ಲಿರೋರಿಗೆ ಈ ಹಬ್ಬದ ಅಸಲು ಏನೂ ಗೊತ್ತಿಲ್ಲ, ಹಳ್ಳಿ ಊರಲ್ಲಿ ಭಾಳ ಗೊತ್ತಿರುತ್ತೆ. ನಾವು ದರ್ಗಾದಲ್ಲಿರುವಾಗ ಒಂದು ಸನ್ನಿವೇಶ ನಡೀತು.
ನೋಡಿದ್ರಲ್ಲ, ಈ ವರ್ಷದ moharam ಹಬ್ಬ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಬೇಡ್ಕೊಳ್ತಿದ್ದೀನಿ. ಹಾಗೆ ಈ ವರ್ಷ ನಿಮ್ಮ ಕನಸೆಲ್ಲ ನನಸಾಗಲಿ, ನಿಮಗೆಲ್ಲರಿಗೂ ಒಳ್ಳೇದಾಗಲಿ, ಆ ದೇವರ ಆಶೀರ್ವಾದ ನಿಮ್ಮ ಜೊತೆ ಸದಾ ಇರಲಿ ಅಂತ ಬೇಡ್ಕೊಳ್ತೀನಿ. ಹಾಗೆ ಬರೋ ದಾರಿಯಲ್ಲಿ ನಾವು anjineya ಸ್ವಾಮಿ ಗುಡಿಗೆ ಭೇಟಿ ನೀಡಿದ್ವಿ. jai sriram. ಗಾಯ್ಸ್, ಇವಾಗ ನಾವು anjineya ಸ್ವಾಮಿ ಗುಡಿಗೆ ಬಂದೀವಿ. ರಿದಮ್, jai sriram. ಗೋವಿಂದ. ಇದು ನಾವು ರೆಗ್ಯುಲರ್ ಆಗಿ ಬರೋ ಗುಡಿ, ವಿದ್ಯಾನಗರ ಫೋರ್ತ್ ಕ್ರಾಸ್ anjineya ಸ್ವಾಮಿ ಟೆಂಪಲ್ ಅಂತ ಇದು ಆ್ಯಕ್ಚುಲಿ. ಬಟ್ ಇದು anjineya ಸ್ವಾಮಿ ಟೆಂಪಲ್. ಈ ಪ್ರಸಾದ ತಿಂತಿದೀಯಾ? ಏನು ಪ್ರಸಾದ ಇದು? ಪಲಾವ್ ಪ್ರಸಾದ ಕೊಟ್ಟಾರ. jai sriram ಹೇಳು. jai sriram. ಗೋವಿಂದ. ಪ್ರೀತಮ್, ಗೋವಿಂದ ಹೇಳು. ಗೋವಿಂದ ಗೋವಿಂದ.
And rain some father Govinda Govinda. And rain some father.
ಯಾರು ಬಂದಾರ? ಅಕ್ಕ. ಹಿಂದೆ ಇನ್ನ ಇನ್ನ ಹಿಂದೆ ಯಾರು ಇದಾರ ನೋಡು. ಯಾರ?
ಹಣ ಬಂದ, ಹಣ ಬಂದ, ಹಣ ಬಂದ.
ಅಣ್ಣ. ಅಕ್ಕ ಎಲ್ಲ ಅದಾಳ? ಎಲ್ಲ ಜನಕ್ಕ ಇಲ್ಲೇ ಅದಾಳ. ಅಪ್ಪನ ಹೆಸರೇನು? ಏನ ಅಪ್ಪನ ಹೆಸರೇನು? ಡ್ಯಾಡಿ. ಅಮ್ಮನ ಹೆಸರು? ಅವನ ಹೆಸರೇನ? ಹಾ, ಏನ ಅವನ ಹೆಸರೇನ? ಸುಶೀಲಾ. ಅ- ಅತ್ತೆ ಹೆಸರೇನು? ಹಾ, ಅತ್ತೆ ಹೆಸರು ಆಶತ್ತೆ. ಅಕ್ಕನ ಹೆಸರು ಏನೋ? ಜಾನಕ. ಓಕೆ ಫ್ರೆಂಡ್ಸ್, ನೋಡಿ ನನ್ನ ಮಗ ಮನೆಗೆ ಹೋಗೋಣ ಬಾ ಅಂತ ನನ್ನ ಶರ್ಟ್ ಇಟ್ಕೊಂಡು ಎಳ್ಕೊಂಡು ಹೋಗ್ತಿದ್ದಾನೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಪ್ಲೀಸ್ ಸಪೋರ್ಟ್ ಮಾಡಿ. ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಇರಲಿ.